ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಬಂದಿರೋದು ಪಾರ್ಕಿಯ ಹೋಟೆಲ್ಗೆ. ಪಾರ್ಕಿಯ ಹೋಟೆಲ್ ಎಲ್ಲಿ ಬರೋದಂದ್ರೆ ಎಂ ಜಿ ರೋಡ್ ಅಲ್ಲಿ metro station, Trinity metro station ಕೆಳಗಡೆ. Trinity metro station first M G ರೋಡಿಗೆ ಬರ್ಬೇಕಾಗುತ್ತೆ, ಆಮೇಲೆ ಟ್ರಿನಿಟಿ ಮೆಟ್ರೋ ಸ್ಟೇಷನ್ ಇದೆ, ಮೆಟ್ರೋ ಸ್ಟೇಷನ್ ಕೆಳಗಡೆ ಇರೋದು. ನಾವಿವತ್ತು ಪಾರ್ಕಿಯ ಹೋಟೆಲ್ ತೋರಿಸ್ತೀನಿ, ಬನ್ನಿ.
ಮತ್ತೊಂದು ವಿಡಿಯೋಕ್ಕೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ಬಂದಿರೋದು ಪಾರ್ಕಿಯೋ ರೆಸ್ಟೋರೆಂಟಿಗೆ. ಫುಡ್ ಟೇಸ್ಟ್ ಹೆಂಗಿದೆ, ಕಸ್ಟಮರ್ ಸರ್ವಿಸ್ ಹೇಗಿದೆ ಎಲ್ಲ ನಿಮ್ಗೆ ವಿವರಿಸುತ್ತೇನೆ ಇವತ್ತು. ನೋಡ್ತಾ ಇರುವ ಸ್ನೇಹಿತರೆ, ಮಾರ್ನಿಂಗ್ ಏನೇನು ಸ್ಪೆಷಲ್ ಐಟಮ್ ಇರುತ್ತೆ ಎಲ್ಲ ಡಿಸ್ಪ್ಲೇ ಇರುತ್ತೆ. ಲೆಫ್ಟ್ ಸೈಡ್ ಕ್ಯಾಶ್ ಕೌಂಟರ್ ಇರುತ್ತೆ. ನಿಮ್ಮ ಆರ್ಡರ್ ಏನಿದೆ ಅದನ್ನ ಇಲ್ಲಿ ತಗೊಳ್ಬೋದು. ನೀವು ನೋಡ್ತಾ ಇರ್ಬೋದು, ತುಂಬಾ ಕಸ್ಟಮರ್ ಇದೆ. ಈ ತರ ಕಸ್ಟಮರ್ ಇಲ್ಲಿ ಇರೋಕೆ ಏನ್ ಕಾರಣ, ಇದ್ರ ಏನ್ ಸೀಕ್ರೆಟ್ ಇದೆ, ಕಸ್ಟಮರ್ ಹತ್ರ ಆಗಿರ್ಬೋದು, ಇಲ್ಲಿ ಮ್ಯಾನೇಜರ್ ಹತ್ರ ಆಗಿರ್ಬೋದು, ಎಲ್ಲ ಅವ್ರ ಹತ್ರ ವಿವರಿಸ್ತೀನಿ. ಫುಲ್ ವಿಡಿಯೋ ನೋಡಿ ಸ್ನೇಹಿತರೆ.
ನಮಸ್ತೆ ಸರ್, ಒಳಗಡೆ ಬರ್ಬೋದಾ? ಹಾ.
ಒಳಗಡೆ ಸರ್ ಕರೆದಿದ್ದಾರೆ, ತುಂಬಾ ಭಯ ಆಗ್ತಾ ಇದೆ. ನೋಡೋಣ ಏನೇನಿದೆ ಎಲ್ಲ ವಿವರಿಸ್ತೀನಿ.
ನೋಡ್ತಾ ಇರ್ಬೋದು ಪಾರ್ಕಿ ಹೋಟೆಲ್ ಅಲ್ಲಿ ಎಷ್ಟು ಹೈಜಿನಿಕ್ ಆಗಿ, ಎಷ್ಟು ಸ್ಪೆಷಲ್ ಆಗಿ ಐಟಮ್ಗಳು ಕೊಡ್ತಾ ಇರೋದು. ಬನ್ನಿ, ಊಟ ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು, ನಾರ್ತ್ ಇಂಡಿಯನ್ ಮೀಲ್ಸ್ ಎಲ್ಲ ಫುಲ್ ಸ್ಪೆಷಲ್ ಆಗಿದೆ. ಬನ್ನಿ ನೋಡಿ, ಎಷ್ಟು ಚಟ್ನಿ ಎಷ್ಟು ನ್ಯಾಚುರಲ್ ಆಗಿದೆ.
ಸೌತ್ ಇಂಡಿಯನ್ ಮೀಲ್ಸ್ ಆಗಿರ್ಲಿ, ನಾರ್ತ್ ಇಂಡಿಯನ್ ಮೀಲ್ಸ್ ಆಗಿರ್ಲಿ, ಪಕೋಡ ಆಗಿರ್ಲಿ, ಎಲ್ಲದೂ ತುಂಬಾ ಚೆನ್ನಾಗಿದೆ. ಬಿಸಿ ಬಿಸಿ ಇಡ್ಲಿ ಸಿಗ್ತಾ ಇರುತ್ತೆ. ಹಾಗೆ ಪುರಿ ನೋಡಿ, ಪುರಿನೂ ಅವಾಗಿಂದ ಅವಾಗಲೇ ಹಾಕಿ ಕೊಡ್ತಾರೆ ನಿಮ್ಗೆ ಬಿಸಿ ಬಿಸಿಯಾಗಿ. ಕಸ್ಟಮರ್ ಹತ್ರ ಹೋಗಿ ಕೇಳೋಣ ಬನ್ನಿ, ಊಟ ಹೇಗಿದೆ, ಏನು ರೆಸ್ಪಾನ್ಸ್ ಹೇಗೆ ಬರುತ್ತೆ ಏನು ಅಂತ ನೋಡೋಣ.
ಸರ್ ನಮಸ್ತೆ, ನೀವು ಊಟ ಎಲ್ಲ ಹೇಗಿದೆ ಸರ್?
ಊಟ ಇಲ್ಲಿ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ತುಂಬಾ ಬಿಸಿ ಶೆಡ್ಯೂಲ್ ಅಲ್ಲಿ ಇರ್ತೀವಿ. ಸೊ ಈ ಎಸ್ಪೆಷಲಿ ಎಂ ಜಿ ರೋಡ್ ನಿಮಗೆ ಊಟ ಏನ್ ಸಿಗ್ತಾ ಇದೆಯೋ ತಿನ್ಬಿಟ್ಟು ಬೇಗ ಹೋಗ್ಬೇಕು. ಹಾ, ಸೊ ಕ್ರೌಡ್ ತುಂಬಾ ಇದ್ದೇ ಇರ್ತದೆ.
ತುಂಬಾ ತುಂಬಾ ಕ್ರೌಡ್ ಇರುತ್ತೆ ಅಲ್ವಾ? ಸರ್ ನಿಮ್ಮ ಹೆಸರು?
Sundar.
Sundar, thank you sir, thank you sir. ನಮಸ್ತೆ, ಊಟ ಎಲ್ಲ ಹೇಗಿದೆ?
No, this is good.
ಚೆನ್ನಾಗಿದೆ. ಇನ್ನೊಬ್ಬರ ಹತ್ರ ಕೇಳೋಣ ಇಲ್ಲಿ. ನಮಸ್ತೆ, ಊಟ ಎಲ್ಲ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಸರ್, ಇಲ್ಲಿ ಏನ್ ಸ್ಪೆಷಲ್? ನೀವೇನಾದ್ರು ಎಷ್ಟು ಸಲ ಬಂದಿರೋದು ಇಲ್ಲಿ?
ಒಂದ್ ನಾಲ್ಕೈದು ಸರಿ ಬಂದೀನಿ. ಯಾವ ಎಲ್ಲಾ ಸರಿನೂ ಸೌತ್ ಮೀಲ್ಸೇ ತಗೊಂಡಿರೋದು.
ಸರ್ ನಮಸ್ತೆ, ನಮ್ದು ಊಟ ಎಲ್ಲ ಹೇಗಿದೆ ಸರ್ ಇಲ್ಲಿ?
ಚೆನ್ನಾಗಿದೆ. ರೆಗ್ಯುಲರ್ ಆಗಿ ನಾವು ಇಲ್ಲೇ ಬರೋದು. ಇಲ್ಲೇ ಆಫೀಸ್ ಇರುತ್ತೆ, ಅದಕ್ಕೆ ರೆಗ್ಯುಲರ್ ಆಗಿ ಇಲ್ಲೇ ಬರೋದು.
ತುಂಬಾ ಜನಗಳೆಲ್ಲ ಬರ್ತಾ ಇದ್ದಾರೆ. ಏನ್ ಸ್ಪೆಷಲ್ ಊಟ ಏನಾದ್ರು ಆ ಥರ ಏನಾದ್ರು ಇದೆ ಸರ್?
ಡಿಫ್ರೆಂಟ್ ವೆರೈಟೀಸ್ ಇರುತ್ತೆ ಇಲ್ಲಿ.
ಇಲ್ಲಿ ಮೈಸೂರು ಮಸಾಲೆ ದೋಸೆ ಚೆನ್ನಾಗಿದೆ.
ಮೈಸೂರು ಮಸಾಲೆ ಚೆನ್ನಾಗಿದೆ.
ನೋಡಿದ್ರಲ್ಲ ಸ್ನೇಹಿತರೆ, ಕಸ್ಟಮರ್ ರೆಸ್ಪಾನ್ಸ್ ಹೇಗಿದೆ ಅಂತ. ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಲಿ ಬಂದು ವಿಸಿಟ್ ಕೊಡಿ. ತುಂಬಾ ಚೆನ್ನಾಗಿದೆ ಅಂದ್ರೆ ತುಂಬಾ ಚೆನ್ನಾಗಿದೆ.
ನೋಡ್ತಾ ಇರ್ಬೋದು, ತುಂಬಾ ಕ್ರೌಡ್ ಇರುತ್ತೆ ಇಲ್ಲಿ. ಹಾಗೆ ಮೇಲ್ಗಡೆ ಸರ್ವಿಸ್ ಹಾಲ್ ಸಮೇತ ಇದೆ ಇಲ್ಲಿ. ಸರ್ವಿಸ್ ಹಾಲ್ ತೋರಿಸ್ತೀನಿ ಬನ್ನಿ.
ಇವರು ಹೋಟೆಲ್ ಮ್ಯಾನೇಜರ್ ಇಲ್ಲಿ ಪಾರ್ಕಿ ಹೋಟೆಲ್. ಸ್ಪೆಷಲ್ ಏನು ಐಟಮ್ಗಳಿದೆ ಎಲ್ಲ ವಿವರಿಸ್ತೀನಿ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಿಮ್ಮ ಹೆಸರು?
ರವಿ ನಾಯಕ್ ಅಂತ.
ಸರ್, ಇಲ್ಲಿ ಏನೇನು ಸ್ಪೆಷಲ್ ಊಟ ಐಟಮ್ ಇದೆ?
ಸ್ಪೆಷಲ್ ಅಂದ್ರೆ ಸರ್, ನಿಮಗೆ ಮಧ್ಯಾಹ್ನ ಟೈಮಲ್ಲಿ ಬಂದ್ರೆ ನಿಮಗೆ ಸ್ಪೆಷಲ್ ಆಗಿ ಸೌತ್ ಇಂಡಿಯನ್ ಮೀಲ್ ಸಿಗುತ್ತೆ, ನಾರ್ತ್ ಇಂಡಿಯನ್ ಮೀಲ್ಸ್ ಇದೆ. ಅದ್ ಬಿಟ್ರೆ ರೋಟಿ ಸಬ್ಜಿ ಆ ಥರ ಸಿಗುತ್ತೆ ನಿಮಗೆ. ಮಂಚೂರಿಯನ್ ಐಟಮ್, ಪಾವ್ ಭಾಜಿ, ಚಾಟ್ಸು, ಜ್ಯೂಸು.
ಸರ್, ಇಲ್ಲಿ ಫುಲ್ ಕ್ರೌಡ್ ಯಾವಾಗಲೂ ಇರುತ್ತೆ, ಆ ಥರ ಐಟಮ್ ಏನು ಕೊಡ್ತಾ ಇರಿ ನೀವು ಇಲ್ಲಿ?
ನಾವು ಮ- ಮಧ್ಯಾಹ್ನ ಲಂಚ್ ಟೈಮಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಆಗಿ South Indian meals, à la carte orders ಆ ಥರ ಹೋಗುತ್ತೆ. ಮಧ್ಯಾಹ್ನ ನಮಗೆ ಕ್ರೌಡ್ ಏರಿಯಾ ಅಂದ್ರೆ ನಿಮಗೆ ಒಂದು ಗಂಟೆಯಿಂದ ಒಂದು ನಾಲ್ಕು ಗಂಟೆವರೆಗೆ ಪೀಕ್ ಅವರ್ ಇರುತ್ತೆ ಸರ್.
ಪಾರ್ಕಿ ಹೋಟೆಲ್ ಮೂರು ಬ್ರಾಂಚ್ಗಳಿದೆ. ಮೂರು ಬ್ರಾಂಚ್ಗಳು ತುಂಬಾ ಚೆನ್ನಾಗಿ ನಡೀತಾ ಇದೆ. ನೀವು ಒಂದ್ಸಲಿ ವಿಸಿಟ್ ಕೊಡೋದ್ರೆ ಕೊಡ್ಬೋದು. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಮೇಲ್ಗಡೆ ಸರ್ವಿಸ್ ಹಾಲ್ ಆಗಲಿ, ಕೆಳಗಡೆ ಸೆಲ್ಫ್ ಆಗಲಿ, ಎಲ್ಲ ಕಡೆನೂ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬಾ ರುಚಿಕರಾದ ಫುಡ್ ಕೊಡ್ತಾ ಇದ್ದಾರೆ. ಸರ್ವಿಸ್ ಹಾಲ್ ಕೇಳಿದೆ, ಮೇಡಮ್ ಫುಡ್ ಹೇಗಿದೆ ಅಂತ. ತುಂಬಾ ಚೆನ್ನಾಗಿದೆ ಸರ್, ನಮ್ದು ಇಲ್ಲೇ ಪಿ ಜಿ ಇರೋದು, ನಾ ಇಲ್ಲೇ ಬಂದು ಯಾವಾಗಲೂ ತಿನ್ನೋದು, ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ನೋಡಿದ್ರಲ್ಲ ಸ್ನೇಹಿತರೆ, ಇನ್ನೊಬ್ರು ಕಸ್ಟಮರ್ ಅಲ್ಲಿ ಕೂತಿದ್ದಾರೆ, ನೋಡೋಣ ಬನ್ನಿ ಅವ್ರೇನ್ ಹೇಳ್ತಾರೆ ಅಂತ. ಇವರು ಪಾರ್ಕಿ ಹೋಟೆಲಿನ ಜಿ ಎಮ್. ಸರ್ ನಮಸ್ತೆ.
ನಮಸ್ಕಾರ. ಕಳೆದ ಒಂದು ವರ್ಷದಿಂದ ಬರ್ತಾ ಇದ್ದೀನಿ. ಈ ಹೋಟೆಲ್ಲು ನನ್ನ ಪಾಲಿಗೆ ಒಂದು ಅನ್ನಪೂರ್ಣೇಶ್ವರಿ ಜಾಗ ಇದ್ದಂಗೆ. ಯಾಕಂದ್ರೆ ಎಂ ಜಿ ರೋಡ್ ಅಲ್ಲಿ ನಿಮಗೆ ಒಳ್ಳೆ ವೆಜಿಟೇರಿಯನ್ ಹೋಟ್ಲ್ ಇಲ್ಲ, ಬಹಳ ಕಷ್ಟ. ಸೊ ಅದು ಪರಿಶುದ್ಧವಾಗಿ ನಿಮ್ಗೆ ನೀವು ಕೊಟ್ಟಂತ ದುಡ್ಡಿಗೆ ಒಳ್ಳೆ ಊಟ ಸಿಗೋದು ಕಷ್ಟ. ಪೀಸು ಒಂದು ಬಂದಿಲ್ಲ ಅಂದ್ರೆ ನೀವು ಊಟ ಮಾಡಿದ್ರೆ ಕೆಲವು ಕಡೆ ನೂರಾ ಪ್ರಾಬ್ಲಮ್ ಬರ್ತದೆ. ಈ ಹೋಟೆಲ್ ಅಲ್ಲಿ ಆಗಿಲ್ಲ. ನೀವು ಯಾರೇ ಬಂದು ಯಾವ ಯಾವ ಟೈಮ್ ನಲ್ಲಾರು ಊಟ ಮಾಡೋಗಿ ಪ್ರತಿಯೊಬ್ರು ಕೂಡ ಊಟ ಮುಗಿಸ್ಕೊಂಡು ಹೋದ್ಮೇಲೆ ಮತ್ತೊಮ್ಮೆ ಹೋಟ್ಲಿಗೆ ಭೇಟಿ ಕೊಡ್ಬೇಕು ಅಂತ ಅನ್ಕೊಂಡೆ ಹೋಗ್ತಾರೆ. ಪ್ರತಿಯೊಬ್ರು ಯಾರು ಎಂ ಜಿ ರೋಡಿಗೆ ಬರ್ತಾರೆ, ಆ, ಒಂದ್ಸಲಿ ಬಂದು ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಆಮೇಲೆ ಇದು ಕನ್ನಡಿಗರೇ ಆರಂಭ ಮಾಡಿರುವಂತದ್ದು, ಕನ್ನಡಿಗರೇ ನಡೆಸ್ತಾ ಇರುವಂತಹ ಹೋಟೆಲ್ ಇದು. ಈ ಹೋಟೆಲ್ನ ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿ ಆ, ನಮ್ಮ ಕನ್ನಡಿಗ ಕನ್ನಡಿಗರ ಸೊಗಡು ಕಾಣುತ್ತೆ. ಪ್ರತಿ ಊಟದಲ್ಲೂ ನಿಮಗೆ ಆ ಟೇಸ್ಟ್, ಪರಿಶುದ್ಧತೆ ಬಹಳ ಚೆನ್ನಾಗಿದೆ. ನಾನು ಇಲ್ಲಿ ಬರ್ತಾ ಇರ್ತೇನೆ, ಬಹಳ ಚೆನ್ನಾಗಿದೆ. ಪ್ರತಿಯೊಬ್ರು ಬಂದು ಒಂದ್ಸರಿ ಟ್ರೈ ಮಾಡ್ಬೇಕು ಅಂತ ನಾನು ರೆಕಮೆಂಡ್ ಮಾಡ್ತೇನೆ.
ಸರ್, ಇದು ಲೊಕೇಶನ್ ಸ್ವಲ್ಪ ಹೇಳ್ತಾರೆ ಎಲ್ಲಿ ಬರೋದು?
ಏನಿಲ್ಲ, ಟ್ರಿನಿಟಿ ಮೆಟ್ರೋ ಸ್ಟೇಷನ್ ಬಂದ್ರೆ ಟ್ರಿನಿಟಿ ಮೆಟ್ರೋ ಸ್ಟೇಷನ್ ಕೆಳಗಡೆ ಇಳಿದ ತಕ್ಷಣ ನಿಮಗೆ ಲೆಫ್ಟ್ ಅಲ್ಲೇ ಇದೆ. ಇಳಿದ ಕೆಳಗಡೆ ಪಕ್ಕ ತಿರುಗಿದ ತಕ್ಷಣ ಲೆಫ್ಟ್ ಅಲ್ಲೇ ನಿಮಗೆ ಪಾರ್ಕ್ ವ್ಯೂ ಹೋಟೆಲ್ ಇದೆ. ಟ್ರಿನಿಟಿ ಸ್ಟೇಷನ್ ಮೆಟ್ರೋ ಸ್ಟೇಷನ್ ಇಳಿದ ಕೂಡಲೇ ಕಾಣುತ್ತೆ ನಿಮಗೆ. ಬ್ಯಾಂಕ್ ಆಫ್ ಬರೋಡಾ ಇದೆ. ಟ್ರಿನಿಟಿ ಮೆಟ್ರೋ ಸ್ಟೇಷನ್ ಇಳಿದ ಕೂಡಲೇ ಕಾಣುತ್ತೆ ಇದು. ಓಕೆ, ತುಂಬಾ ಫೇಮಸ್.
ಸರಿ ಸರ್, thank you, ತುಂಬಾ ಖುಷಿ ಆಯ್ತು.
Thank you, thank you.
ಇನ್ನೊಂದು ಸರ್ವಿಸ್ ಹಾಲ್ ಕೂಡ ಮೇಲ್ಗಡೆ ಇದೆ, ನೋಡ್ತಾ ಇರ್ಬೋದು ನೀವು. ಇವತ್ತು ಸ್ಪೆಷಲ್ ಸೌತ್ ಮೆಸ್ ತಗೊಂಡಿದ್ದೆವು. ಯಾವ ತರ ಟೇಸ್ಟ್ ಇದೆ, ಯಾವ ತರ ರುಚಿಕರ ಇದೆ ಎಲ್ಲ ನಿಮ್ಗೆ ವಿವರಿಸ್ತೀನಿ. ಪೂರಿ ಹ್ಮ್ ಸೂಪರ್ ಸೂಪರ್ ಇದೆ. ನೀವು ಒಂದ್ಸರಿ ಬಂದು ವಿಸಿಟ್ ಕೊಡಿ ಭಾರತಿ ಹೋಟೆಲಿಗೆ.
ಇವಾಗ ಪುರಿ ತಿಂದಾಯ್ತು. ಸ್ಪೆಷಲ್ ರೈಸ್ ಬರ್ತಾ ಇದೆ. ರೈಸಿಗೆ ಯಾವ ತರ ಸಾಂಬಾರು ರಸಂ ಎಷ್ಟು ಟೇಸ್ಟಿ ಆಗಿರುತ್ತೆ ನೋಡೋಣ, ಎಷ್ಟು ಟೇಸ್ಟಿ ಆಗಿದೆ ಎಂದು. ನೋಡ್ತಾ ಇರ್ಬೋದು, ರೈಸ್ ಸಾಂಬಾರ್ ರಸಂ ಎಷ್ಟು ಟೇಸ್ಟಿ ಆಗಿದೆ ನಾನು ಇವತ್ತು ಹೇಳ್ತೀನಿ ನಿಮ್ಗೆ. ಸರ್ವಿಸ್ ಹಾಗೆ ತುಂಬಾ ಚೆನ್ನಾಗಿದೆ ಇಲ್ಲಿ. ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ರೈಸ್ ಸಾಂಬಾರ್ ಇದೆ. ನೀವು ಒಂದ್ಸಲಿ ಬಂದು ವಿಸಿಟ್ ಕೊಡಿ. ವಿಸಿಟ್ ಕೊಟ್ರೆ ಇನ್ನೊಂದ್ಸಲಿ ಡೈಲಿ ಇಲ್ಲೇ ಬರ್ತೀರಾ, ಆ ತರ ಆ, ಚೆನ್ನಾಗಿದೆ, ತುಂಬಾ ಟೇಸ್ಟಿ ಆಗಿದೆ. ಅದ್ರ ಜೊತೆಗೆ ಈ ತರ ಒಂದು ಪಕೋಡ ಅಂತ ಕೊಡ್ತಾರೆ. ಪಕೋಡ ತುಂಬಾ ಚೆನ್ನಾಗಿರುತ್ತೆ. ನೀವು ಮನೆ ಊಟ ಎಷ್ಟು ಯೋಚನೆ ಮಾಡಿದ್ರೆ ಅಷ್ಟೇ ಚೆನ್ನಾಗಿದೆ. ಮನೆ ಊಟದ ತರನೇ ಇದೆ ಇಲ್ಲಿ. ಇಲ್ಲಿ ಫ್ಯಾಮಿಲಿ ಸಮೇತ ಬರ್ಬೋದು, ಅಷ್ಟು ಚೆನ್ನಾಗಿದೆ ಇಲ್ಲಿ. ನೀವು ಬನ್ನಿ, ನಿಮ್ ಫ್ಯಾಮಿಲಿ ಸಮೇತ ಕರ್ಕೊಂಡು ಬನ್ನಿ ಇಲ್ಲಿ. ಮೇಲ್ಗಡೆ ಕೂಡ ಸರ್ವಿಸ್ ಹಾಲ್ ಇರುತ್ತೆ ಇಲ್ಲಿ, ನೀವು ನೋಡ್ತಾ ಇರ್ಬೋದು.